ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ದಾಸವಾಳ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಗಾರ್ಡನ್ ಮಾಡೋರ್ಗಂತೂ ಪ್ರತಿಯೊಬ್ರಿಗೂ ದಾಸವಾಳ ಹೂವು ಅಂದರೆ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ದಾಸವಾಳ ಹೂವು ಕಲರ್ ಕಲ್ಲರು ಹರಳಿದಾಗ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನನ್ನ ಗಾರ್ಡನ್ನಲ್ಲಿ ಒಂದು ಗಿಡದಲ್ಲೇ ಎಷ್ಟೊಂದು ಹೂವೆಲ್ಲನೂ ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸ್ವಲ್ಪ ಸೋಯಾಬೀನ್ಸ್ ತೊಗೊಂಡಿದ್ದೀನಿ ನಾನು, ಒಂದು ಸ್ವಲ್ಪ ಎಳ್ಳು, ಅಂದರೆ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಅಂದರೆ ಕಪ್ಪೆಳ್ಳು ಇದ್ರೂ ಸಹ ನೀವು ಕಪ್ಪೆಳ್ಳನ್ನು ತಗೋಬೋದು, ಇಲ್ಲಾಂದರೆ ಬಿಳಿ ಎಳ್ಳಾದರೂ ತೊಗೋಬೋದು. ಸ್ವಲ್ಪ ಸಾಸಿವೆ, ಈ ಮೂರನ್ನು ತೊಗೊಂಡಿದ್ದೀನಿ ನಾನು. ಈ ಮೂರನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಈ ಸಾಸಿವೆ ಮತ್ತು ಎಳ್ಳು, ಈ ಸೋಯಾಬೀನು ಬಳಸಿರೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರು ಬಂದು ಮತ್ತು ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ಮೂರನ್ನು ತಗೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ. ಹಂಗಾಗಿ ಗಿಡಗಳಿಗೆ ತುಂಬಾ ಒಳ್ಳೆ ಗೊಬ್ಬರ ಅಂತಲೂ ಸಹ ಹೇಳ್ಬೋದು. ಕಪ್ಪೆಳ್ಳಿದ್ರೂ ಒಳ್ಳೆಯದೇ. ಅಂದರೆ ಕಪ್ಪೆಳ್ಳು ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಬಿಳಿ ಎಳ್ಳಿತ್ತಲ್ಲ ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸಿನಲ್ಲಿ ಹಾಕ್ಕೊಂಡು ಈ ಥರ ಪೌಡ್ರು ಮಾಡ್ಕೊಂಡ್ರೆ ಸಾಕು. ಅಂದರೆ ಸ್ವಲ್ಪ ನೈಸಲ್ಲಿ ಮಾಡ್ಕೋಬೇಕು. ತರಿ ತರಿ ಎಲ್ಲ ಇತ್ತು ಅಂದರೆ ಅದು ಬೇಗ ಕರಗೋದಿಲ್ಲ ನಾವು ಗಿಡಕ್ಕೆ ಹಾಕಿದಾಗ. ಹಾಗಾಗಿ ಸ್ವಲ್ಪ ಜಾಸ್ತಿ ಪೌಡ್ರ್ ಥರನೇ ಆಗಬೇಕು. ನೈಸಲ್ಲಿ ನಾವು ಪೌಡ್ರು ಮಾಡ್ಕೊಂಡಾಗಲೇ ನಾವು ಗಿಡಗಳಿಗೆ ಹಾಕಿದಾಗ ಅದು ಚೆನ್ನಾಗಿ ಅಬ್ಸರ್ವೇಷನ್ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಇವಾಗ ನಾನು ಅದೆಲ್ಲನೂ ಪೌಡ್ರು ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸೋಯಾಬೀನು, ಆ ಸೋಯಾಬೀನು ಅಷ್ಟೇ ಪೌಡ್ರ್ ಆಗುತ್ತೆ ನೀಟಾಗಿ. ಆ ಪೌಡ್ರ್ ಆದಮೇಲೆ ನಾನು ಅದನ್ನು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸಾಸಿವೆ, ಎಳ್ಳು ಮತ್ತು ಸೋಯಾಬೀನು ಈ ಮೂರನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದಕ್ಕೆ ನೀವು ಬೇಕಿತ್ತು ಅಂದರೆ ನೀವು ಕಾಫಿ ಪೌಡ್ರನ್ನು ಸಹ ಸೇರಿಸ್ಕೋಬೋದು. ನಾನು ಕಾಫಿ ಪೌಡ್ರು ಹಾಕಿಲ್ಲ, ನಾನು ಹಂಗೆ ಬರೀ ಡೈರೆಕ್ಟಾಗಿ ಆ ಪೌಡ್ರನ್ನ ಮಾತ್ರ ಗಿಡಗಳಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇದು ದಾಸವಾಳ ನಾನು 100 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ ಅಂತ ಒಂದು ವಿಡಿಯೋನೂ ಸಹ ಹಾಕಿದ್ದೀನಿ. ಅದನ್ನು ನಾನು ರೀಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಚಿಗುರು ಬಂದು ಮತ್ತು ಮೊಗ್ಗುನೂ ಸಹ ಸ್ಟಾರ್ಟ್ ಆಗಿದೆ, ಅದರಲ್ಲಿ ಹೂವು ಸಹ ಬರ್ತಾ ಇದೆ. ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ನೋಡಿ ವಿಡಿಯೋದಲ್ಲಿ, ಆ ಕಲ್ಲರು ಹೂವು ಇದು. ಅಂದರೆ ಇದರಲ್ಲಿ ನಾನು ಸಂಜೆ ಕೆಲಸ ಮಾಡ್ತಾ ಇರೋದ್ರಿಂದ ಹೂವು ಯಾವುದು ಇಲ್ಲ ಗಿಡದಲ್ಲಿ. ಯಾಕೆಂದರೆ ಬೆಳಗ್ಗೆ ಟೈಮೇ ನಾನು ಪೂಜೆಗೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ ಹೂವು. ಈ ಥರ ಒಂದು ಫರ್ಟಿಲೈಸರ್ ಆಗಲಿ ಮತ್ತು ಏನೇ ಒಂದು ಲಿಕ್ವಿಡ್ ಕೊಡೋದಾಗಲಿ ನಾನು ಸಂಜೆ ಟೈಮೇ ಕೊಡೋವಂಥದ್ದು. ಹಂಗಾಗಿ ಸಂಜೆ ಟೈಮು ಗಿಡದಲ್ಲಿ ಹೂವೆಲ್ಲ ಇರೋದಿಲ್ಲ, ಬರೀ ಮೊಗ್ಗು ಮಾತ್ರ ಇರುತ್ತೆ. ಆ ಮೊಗ್ಗುಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ದಾಸವಾಳ ಗಿಡಗಳಿಗೂ ನಾನು ಇದನ್ನು ಒಂದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಅಂದರೆ ನೀವು ಚಿಕ್ಕ ಗಿಡ ಆಯಿತು ಅಂದರೆ ಒಂದು ಸ್ಪೂನ್ ಹಾಕಿ, ಸ್ವಲ್ಪ ದೊಡ್ಡ ಗಿಡ ಇತ್ತು ಅಂದ್ರೆ ಒಂದೊಂದು ಇಡೀ ಹಾಕಿದ್ರೂ ಸಾಕು. ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ ದಾಸವಾಳ ಗಿಡಗಳಿಗೆ. ಅದರಲ್ಲೂ ಹೆಚ್ಚಾಗಿ ಮೊಗ್ಗು ಬಂದು ಮತ್ತು ಚಿಗುರು ಬರೋದಕ್ಕೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಇದು ಡಬಲ್ ಪೇಟಲು ಯೆಲ್ಲೋ ಕಲರ್ ದಾಸವಾಳ ನೋಡಿ. ಅಂದರೆ ಹೂವೆಲ್ಲನೂ ಖಾಲಿಯಾಗಿದೆ. ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಟೈಮ್ ನಾನು ಹಾರ್ವೆಸ್ಟ್ ಮಾಡಿಬಿಡ್ತೀನಿ, ಸಂಜೆ ತನಕನೂ ಬಿಡೋದಿಲ್ಲ ಅಂತ. ಅದರಲ್ಲಿ ಮೊಗ್ಗುಗಳಿದ್ದಾವೆ ಅಷ್ಟೇ. ಇದು ಇನ್ನು ಇವಾಗೆಲ್ಲ ಹೂವು ಸ್ಟಾರ್ಟ್ ಆಗುತ್ತೆ, ಮಳೆಗಾಲ ಅಲ್ವಾ ಇವಾಗ.
ತುಂಬ ಚೆನ್ನಾಗಿ ಹೂವೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ಗೊಬ್ಬರ ಎಲ್ಲನೂ ಸಹ ಕೊಡಬೇಕು. ಅದರಲ್ಲೂ ಇವಾಗ ನಾವು ಯಾವುದೇ ಒಂದು ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ, ಯಾಕೆಂದರೆ ಮಳೆಗಾಲ ಇರೋದ್ರಿಂದ ಈ ಥರ ಡ್ರೈ ಆಗಿರೋಂತಹ ಗೊಬ್ಬರನೇ ಕೊಡಬೇಕು. ನಮ್ಮೂರಲ್ಲಿ ಫುಲ್ಲು ಮೋಡ ಮುಚ್ಕೊಂಡಿರುತ್ತೆ, ಬಿಸಿಲು ಮುಖನೇ ಇಲ್ಲ ಒಂದು 4 ದಿವಸದಿಂದನೂ. ನೋಡಿ, ಅದು ಮಣ್ಣು ಇನ್ನೂ ಒದ್ದೆನೇ ಇದೆ ಗಿಡದಲ್ಲಿ. ಯಾಕೆ ಅಂತಂದರೆ ನಾನು 3 ದಿನ ಆಗಿದೆ ನೀರು ಹಾಕಿ ಗಿಡಗಳಿಗೆ, ಹಂಗಾಗಿ ಅದು ಮಣ್ಣು ಸಹ ಒದ್ದೆ ಇದೆ. ನೀರು ಹಾಕ್ಬೇಕಾದ್ರೆ ನೋಡ್ಕೊಂಡು ಚೆಕ್ ಮಾಡಿಕೊಂಡು ಸಹ ನಾವು ಗಿಡಗಳಿಗೆ ನೀರು ಹಾಕಬೇಕು. ಯಾಕೆಂದರೆ ನೀರು ಜಾಸ್ತಿ ಆದ್ರೂ ಸಹ ಗಿಡಗಳೆಲ್ಲ ಕೊಳ್ತೋಗುತ್ತೆ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಿದ್ರೆ ಜಾನಿನ ನೋಡಿ, ಅವ್ನು ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು. ಅವನು ಅಲ್ಲಿಲ್ಲ ಅಂದರೆ ಅವನಿಗೆ ಸಮಾಧಾನ ಆಗೋದೇ ಇಲ್ಲ. ಹಂಗಾಗಿ ಅವನು ಅಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಬರೋದು, ನನಗೆ ಏನಾದರೂ ಕಿತಾಪತಿ ಮಾಡೋದು ಇಂಥದ್ದೆಲ್ಲ ಮಾಡ್ತಾ ಇರ್ತಾನೆ. ಅಲ್ಲಿ ಮಣ್ಣನ್ನ ನಾನು ಈ ಥರ ಹಿಂಗೆ ಹಿಚಕ್ತಾ ಇರಬೇಕಾದ್ರೆ ಅಲ್ಲಿ ಕೈ ಒದ್ದೆ ಥರ ಇದೆ ನೋಡಿ, ಅಂದರೆ ಇನ್ನೂ ತೇವ ಇದೆ. ಹಾಗಾಗಿ ನಾನೇನು ಇದಕ್ಕೆ ನೀರೇನು ಹಾಕೋದಿಲ್ಲ, ಅದು ಬರೀ ಗೊಬ್ಬರ ಮಾತ್ರ ಕೊಡ್ತಾ ಇದ್ದೀನಿ. ಅದೇ ಪೌಡ್ರನ್ನ ನಾವು ಇವಾಗ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಪೌಡ್ರನ್ನ ಮಾತ್ರ ಕೊಡ್ತಾ ಇದ್ದೀನಿ. ಅದರಲ್ಲೂ ದಾಸವಾಳ ಗಿಡದಲ್ಲಿ ಹೂವು ಬರದೇ ಇರೋಂತಹ ಗಿಡದಲ್ಲೂ ಸಹ ಹೂವು ಬರುತ್ತೆ ಈ ಪೌಡ್ರ್ ಹಾಕಿದ್ರೆ. ಇವತ್ತು ಗಾರ್ಡನಲ್ಲಿ ಕೆಲಸ ಮಾಡಬೇಕಾದ್ರೆ ಗಾರ್ಡನ್ ತುಂಬ ಬರೀ ಜಾನಿನೇ ಇದ್ದಾನೆ ನೋಡಿ. ಇದು ಅಷ್ಟೇ, ಇದು ಇನ್ನೂ ಹೂ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ನಾನು ಹೂ ಬಿಡದೇ ಇರೋಂಥ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಇದನ್ನು ಹೂ ಬಿಡದೇ ಇರೋಂಥ ಗಿಡಗಳಿಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಹೂವೆಲ್ಲನೂ ಬರುತ್ತೆ. ಅದರಲ್ಲೂ ಇವಾಗ ಮಳೆಗಾಲ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಲಿಕ್ವಿಡ್ ಮಾತ್ರ ಕೊಡೋಕೆ ಹೋಗಬೇಡಿ. ಲಿಕ್ವಿಡ್ ಕೊಡ್ತೂ ವೇಸ್ಟೇನೆ. ಯಾಕೆಂದರೆ ನಾವು ಲಿಕ್ವಿಡ್ ಕೊಟ್ಟಿರ್ತೀವಿ, ಇನ್ನು ರಾತ್ರಿ ಮಳೆ ಬಂತು ಅಂದರೆ ನಾವು ಲಿಕ್ವಿಡ್ ಕೊಟ್ಟಿದ್ದೂ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ನಾವು ಈ ಥರ ಡ್ರೈ ಆಗಿರೋ ಅಂತಹ ಗೊಬ್ಬರನೇ ಹಾಕ್ತು ಅಂದರೆ ಆ ಮಳೆ ಬಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ನೋಡಿ, ಇದು ಚಿಕ್ಕ ಪಾಟಲ್ಲಿತ್ತು, ನಾನು ದೊಡ್ಡ ಪಾಟಿಗೆ ರಿಪಾಟ್ ಮಾಡಿ ಅಂದರೆ ಒಂದು ವಾರ ಆಗಿದೆ, ಚೆನ್ನಾಗಿ ಸೆಟ್ ಆಗಿದೆ ನೋಡಿ. ಅದರಲ್ಲಿ ಎಷ್ಟೊಂದು ಮೊಗ್ಗುಗಳೆಲ್ಲ ಬಂದಿದೆ ಅಂತ. ಹಾಗಾಗಿ ನಾನು ಇದಕ್ಕೂ ಸಹ ಹಾಕ್ತಾಯಿದ್ದೀನಿ. ಅಲ್ಲಿ ಜಾನಿ ಓಡಾಡ್ತಾನಲ್ಲ, ಮೊಗ್ಗೆಲ್ಲ ಉದುರಿಸ್ಬಿಟ್ಟಿದ್ದಾನೆ ನೋಡಿ, ಅದರಲ್ಲೂ ಮೊಗ್ಗೆಲ್ಲ ಉದುರೇ ಹೋಗಿದೆ. ಅಂದರೆ ಅದು ಡಬಲ್ ಕಲರು, ಅಂದರೆ ಪಿಂಕು ಇರುತ್ತೆ ಮತ್ತು ವೈಟು ಇರುತ್ತೆ, ಆ ಥರ ಹೂವು. ಇದು ಅಷ್ಟೇ ನೋಡಿ, ಎಷ್ಟು ಚಿಕ್ಕ ಗಿಡದಲ್ಲೇ ಮೊಗ್ಗೆಲ್ಲನೂ ಸ್ಟಾರ್ಟ್ ಆಗಿದೆ. ಅದರಲ್ಲೂ ದಾಸವಾಳ ಗಿಡಗಳಿಗಂತೂ ನಾವು ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ನಾವು ಕೇರ್ ಮಾಡ್ದಂಗೆಲ್ಲ ಅದರಿಂದ ನಮಗೆ ಹೆಚ್ಚಾಗಿ ಹೂಗಳನ್ನು ಸಹ ಸಿಗುತ್ತೆ. ದಾಸವಾಳ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರು ಗಾರ್ಡನ್ ಮಾಡೋರ್ಗು ತುಂಬಾ ಇಷ್ಟ ಇರುತ್ತೆ. ಹಂಗಾಗಿ ನನಗೂ ದಾಸವಾಳ ಹೂವು ಅಂದ್ರೇ ಇಷ್ಟ. ನನ್ನ ಗಾರ್ಡನಲ್ಲಿ ಜಾಸ್ತಿ ದಾಸವಾಳ ಗಿಡಗಳೂ ಸಹ ಇದ್ದಾವೆ. ಇದನ್ನು ನೀವು 15 ದಿನಕ್ಕೊಂದ್ಸತಿ ಕೊಟ್ರೂ ಸಾಕು. ಅದರಲ್ಲೂ ನಾವೇನು ಇದಕ್ಕೆ ದುಡ್ಡು ಕೊಟ್ಟೇನೋ ತಂದು ನಾವು ಹಾಕುವಂಥದ್ದು ಏನೂ ಇಲ್ಲ. ಅಡುಗೆ ಮನೇಲಿ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಗೊಬ್ಬರ ತಯಾರಿಸಿ ಹಾಕ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ಸಹ ನಾನು ಹಾಕ್ತಾಯಿದ್ದೀನಿ. ಅಲ್ಲಿ ಅದು ಲಾಂಗ್ ಬೀನ್ಸು ಸಹ ಇತ್ತು, ಅದನ್ನು ಆ ಕಡೆ ಸೈಡಿಗೆ ಎತ್ತಿಟ್ಟು ನಾನು ಅದು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಅಂದರೆ ನೋಡಿ, ಇದು ಮಣ್ಣು ನೋಡಿ ಎಷ್ಟು ಉಡಿ ಉಡಿಯಾಗಿದೆ. ಅಂದರೆ ನಾನು ಗಟ್ಟಿಯಾಗೋ ತನಕನೂ ಬಿಡೋದಿಲ್ಲ. ಇದು ಮಣ್ಣು ಲೂಸ್ ಮಾಡಿ ಇನ್ನು ಒಂದು 3 ದಿನ ಆಗಿರ್ಬೇಕು ಅಷ್ಟೇ. ನಾನು ಸ್ವಲ್ಪ ಸ್ವಲ್ಪ ಗಟ್ಟಿ ಆದಂಗೆಲ್ಲ ನಾನು ಫಸ್ಟೇ ಮಣ್ಣು ಲೂಸ್ ಮಾಡಿಬಿಟ್ಟಿರ್ತೀನಿ. ಯಾಕೆ ಅಂತ ಅಂದರೆ ಅದು ಗಾಳಿ ಆಡೋದಕ್ಕೂ ಸಹ ಅವಕಾಶ ಕೊಡಬೇಕಲ್ಲ ನಾವು. ಈ ದಾಸವಾಳ ಗಿಡದಲ್ಲಿ ಮಣ್ಣು ಜಾಸ್ತಿ ಗಟ್ಟಿ ಆಗೋ ತನಕನೂ ಸಹ ಬಿಡಬಾರ್ದು.
ಈ ಥರ ಅವಾಗವಾಗ ನಾವು ಲೂಸ್ ಮಾಡ್ತಾ ಇತ್ತು ಅಂದರೆ ಗಿಡಗಳು ಹೆಲ್ದಿಯಾಗೂ ಸಹ ಬರುತ್ತೆ, ಮತ್ತು ನಮ್ಗೆ ಅದರಿಂದ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಅದರಲ್ಲಿ ಹೂವಾಗಿ ಮುಗ್ದೋಗಿರುತ್ತಲ್ಲ, ಅದು ಕಡ್ಡಿ ಎಲ್ಲ ಒಣಗೋಗಿರ್ತವೆ ನೋಡಿ, ಅದನ್ನು ಸಹ ತೆಗೆದುಬಿಡಬೇಕು. ಕೆಲವೊಂದೊಂದು ಸತಿ ನಾವು ಹೂವು ಕುಯ್ಕೊಂಡಿರ್ತೀವಿ, ಅದು ಕಡ್ಡಿ ತೆಗೆದೇ ಇರೋದಿಲ್ಲ, ಹಂಗೆ ಇರುತ್ತೆ, ಅದು ಒಣಗ್ಬಿಟ್ಟು ಆ ಥರ ಆಗಿರುತ್ತೆ. ಹಾಗಾಗಿ ನಾನು ಅದನ್ನು ಸಹ ತೆಗೆದಿದ್ದೀನಿ. ಮತ್ತು ಇದು ನೋಡಿ, ಇದು ಕುಡಿನೂ ಸಹ ಚೂಟಿದ್ದೀನಿ. ಈ ಥರ ಚೂಟಾಕ್ತು ಅಂದರೆ ನಮ್ಗೆ ಅದು ಪಕ್ಕದಲ್ಲಿ ಬ್ರ್ಯಾಂಚ್ ಬಂದು ನಮಗೆ ಜಾಸ್ತಿ ಹೂವು ಸಹ ಬರುತ್ತೆ. ಅದು ಚೂಟಿಲ್ಲ ಅಂದರೆ ಸುಮ್ಮನೆ ಅದು ಉದ್ದಕ್ಕೆ ಬೆಳ್ಕೊಂಡು ಹೋಗ್ತಾನೇ ಇರುತ್ತೆ. ಅದು ಪಕ್ಕದ ಇನ್ನೊಂದು ರೆಂಬೆ ಚೂಟನ ಅಂದರೆ ಅದರಲ್ಲಿ ಸ್ವಲ್ಪ ಮೊಗ್ಗು ದಪ್ಪ ಆಗಿದೆಯಲ್ಲ, ಅದು ಅರಳದ ಮೇಲೆ ಅದು ಚೂಟನ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಅಲ್ಲಿ ನೀವು ನೋಡ್ತಿರ್ಬೋದು ಮಣ್ಣು ನೋಡಿ ಎಷ್ಟು ಉಡಿ ಉಡಿಯಾಗಿದೆ. ಈ ಥರ ಇರಬೇಕು ಮಣ್ಣು, ಗಟ್ಟಿ ಎಲ್ಲ ಇರಬಾರ್ದು. ಗಟ್ಟಿ ಇತ್ತು ಅಂದರೆ ಒಂಥರ ಜಿಗಿ ಇರುತ್ತೆ, ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಯಾವಾಗಲೂ ಅಷ್ಟೇ ನಾವು ದಾಸವಾಳ ಗಿಡದಲ್ಲಿ ಮಾತ್ರ ಮಣ್ಣು ಉಡಿಯಾಗಿದ್ರೇ ಅದು ಗಿಡಗಳು ಚೆನ್ನಾಗಿ ಬರೋವಂಥದ್ದು. ಅದರಲ್ಲೂ ನಾನು ಹೆಚ್ಚಾಗಿ ಅದು ಗಟ್ಟಿಯಾಗೋ ತನಕನೂ ನಾನು ಬಿಡೋದಿಲ್ಲ. ಅವಾಗವಾಗ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಗೊಬ್ಬರ ಕೊಡ್ತಾನೂ ಇರ್ತೀನಿ. ನೋಡಿ, ಎಲ್ಲ ಗಿಡಗಳಿಗೂ ಅಷ್ಟೇ ಒಂದೊಂದು ಇಡೀ ಕೊಟ್ರೂ ಸಹ ಸಾಕು. ಈ ನಾಟಿ ದಾಸವಾಳ ಗಿಡಗಳಿಗೆ ನಾವು ಕೇರ್ ಮಾಡಿಲ್ಲ ಅಂದರೂ ಅದ್ರ ಪಾಡಿಗೆ ಅವು ಬೆಳ್ಕೊತಾ ಇರ್ತವೆ, ಹೂವು ಹೆಚ್ಚಾಗಿ ಬಿಡ್ತವೆ. ಈ ಹೈಬ್ರಿಡ್ ದಾಸವಾಳಕ್ಕೆ ಮಾತ್ರ ನಾವು ತುಂಬಾ ಕೇರ್ ಮಾಡಲೇಬೇಕು. ಇದಂತೂ ತುಂಬ ರೇರ್ ಕಲರು ದಾಸವಾಳ ಗಿಡ ನೋಡಿ, ಅದು ಸಹ ರಿಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಅದು ಚಿಗುರ್ಕೊಂಡು ಹೂವೆಲ್ಲನೂ ಬಿಟ್ಟಿದೆ ನೋಡಿ. ಅಂದರೆ ಒಂದು 2-3 ಹೂವು ಬಿಟ್ಟಿದೆ ರಿಪಾಟ್ ಮಾಡಾದಮೇಲೆ. ಇದು ಮತ್ತೆ ಮೊಗ್ಗು ಸಹ ಸ್ಟಾರ್ಟ್ ಆಗಿದೆ. ಅಂದರೆ ಇದು ತುಂಬ ರೇರ್ ಕಲರು, ಎಲ್ಲೂ ಸಿಗೋದೇ ಇಲ್ಲ. ತುಂಬ ನರ್ಸರಿನಲ್ಲಿ ಹುಡುಕಿ ಹುಡುಕಿ ಅದು ಸಿಕ್ಕಿರೋ ಅಂಥದ್ದು ನನಗೆ. ಅದರಲ್ಲೂ ಮಳೆ ನೀರು ಜಾಸ್ತಿ ಬೀಳೋ ಕಡೆ ದಾಸವಾಳ ಗಿಡನ ಇಡಬಾರ್ದು. ಯಾಕೆಂದರೆ ನಾವು ರೀಪಾಟ್ ಮಾಡಿ ಸ್ವಲ್ಪ ದಿನ ಆಗಿರುತ್ತಲ್ಲ, ಅಂಥ ಗಿಡಗಳನ್ನ ಜಾಸ್ತಿ ನೀರು ಬೀಳೋ ಕಡೆ ಇಡಬಾರ್ದು. ಯಾಕೆಂದರೆ ಅದು ಬೇರು ಕೊಳ್ತೋಗ್ಬಿಡುತ್ತೆ. ನಾನು ಅಂಥ ಗಿಡಗಳನ್ನೆಲ್ಲ ಸ್ವಲ್ಪ ನೀರು ಬೀಳದೇ ಇರೋಂತಹ ಜಾಗದಲ್ಲೂ ಸಹ ಇಟ್ಟಿರ್ತೀನಿ. ನೀವೇನಾದರೂ ಈ ಥರ ಇತ್ತು ಅಂದಾಗ ನೀರು ಜಾಸ್ತಿ ಬೀಳದೇ ಇರೋ ಕಡೆನೂ. ಇದು ಯೆಲ್ಲೋ ಕಲರು ಡಬಲ್ ಪೆಟಲು. ಅವಾಗೆ ಸ್ಟಾರ್ಟಿಂಗ್ಗೆ ಒಂದು ಗಿಡ ತೋರಿಸಿದ್ನಲ್ಲ, ಅದು ಹಳೆ ಗಿಡ, ಇದು ಅಂದರೆ ಹೊಸ ಗಿಡ. ಇದು ರಿಪಾಟ್ ಮಾಡಾದ್ಮೇಲೆ ಇಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಇನ್ನೂ ಹೂವೇನು ಸ್ಟಾರ್ಟ್ ಆಗಿಲ್ಲ ಇದರಲ್ಲಿ. ಅಂದರೆ ಯಾವ ಗಿಡನೂ ಹೋಗಿಲ್ಲ ನಾನು ರಿಪಾಟ್ ಮಾಡಿದಂಥ ಗಿಡಗಳು. ನೋಡಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದು ಇವಾಗಿನ್ನೂ ಸಣ್ಣ ಸಣ್ಣದಾಗಿ ಮೊಗ್ಗೆಲ್ಲನೂ ಸಹ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಇದು ಯೆಲ್ಲೋ ಕಲರ್ ಡಬಲ್ ಪೆಟಲು. ನನ್ನ ಗಾರ್ಡನಲ್ಲಿ 3 ಗಿಡಗಳಿದ್ದಾವೆ. 3 ಹೂ ಬಿಟ್ಟಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡಿ, ಇದು ಅಷ್ಟೇ. ಇವೆಲ್ಲ ರೀಪಾಟ್ ಮಾಡಿರೋಂತಹ ಗಿಡಗಳೇ. ತುಂಬ ಚೆನ್ನಾಗಿ ಆ ಚಿಗುರೂ ಸಹ ಬಂದು ಅದರಲ್ಲಿ ಮೊಗ್ಗುನೂ ಸಹ ಸ್ಟಾರ್ಟ್ ಆಗಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಇವು ರೀಪಾಟ್ ಮಾಡಿ ಒಂದು ತಿಂಗಳಾಗಿದೆ. ಒಂದು ತಿಂಗಳಿಗೇನೆ ಅಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗುನೂ ಸಹ ಆಗಿದ್ದಾವೆ. ಅಂದರೆ ಈ ದಾಸವಾಳ ಗಿಡಗಳಿಗೆ ಜಾಸ್ತಿ ನೀರೆಲ್ಲ ಹಾಕ್ಬಾರ್ದು. ನೀರು ಆಯಿತು ಅಂದರೆ ಎಲ್ಲ ಕೊಳ್ತೋಗ್ಬಿಡುತ್ತೆ ಗಿಡಗಳು. ನೋಡಿ, ಅಲ್ಲಿ ನಾನು ಅಲ್ಲಿ ಮಣ್ಣು ಲೂಸ್ ಮಾಡಬೇಕಾದ್ರೆ ಕಾಣಿಸ್ತಾ ಇದೆ ನೋಡಿ, ಮಣ್ಣು ಎಷ್ಟು ತೇವ ಇದೆ ಅಂತವು. ಏಕೆಂದರೆ ನಾನು ಇವತ್ತು ನೀರು ಹಾಕಿರೋದು ಇನ್ನು 2 ದಿನ ಆದ್ರೂ ಅಷ್ಟು ತೇವ ಇದೆ. ಅಷ್ಟು ನಮ್ಮೂರಲ್ಲಿ ಮೋಡ ಫುಲ್ಲು ಮೋಡ ಮುಚ್ಕೊಂಡಿರುತ್ತೆ, ಬಿಸಿಲೇ ಇಲ್ಲ. ಹಂಗಾಗಿ ಬಿಸಿಲು ಬಂದರೆ ತಾನೇ ಅದಕ್ಕೆ ಮಣ್ಣೆಲ್ಲ ಒಣಗೋದು. ಬಿಸಿಲೇ ಇಲ್ಲ ಅಂದರೆ ಮಣ್ಣೆಲ್ಲ ಒಣಗುತ್ತೆ ಹೇಳಿ. ಅದರಲ್ಲಿ ಒಂದು ವೈಟದೊಂದು ಮಿಲಿಬಗ್ಸ್ ಆಗಿತ್ತು, ಹಾಗಾಗಿ ಅದನ್ನು ಅಲ್ಲೇ ಈ ಥರ ಕೈಯಲ್ಲಿ ಒಸಗ್ಬಿಟ್ರೆ ಸಾಕು, ಒಂದಿದ್ದಾಗ ನಾವು ಈ ಥರ ನೋಡ್ಕೊಂಡು ಕೈನಲ್ಲಿ ಒಸ್ಕಿತು ಅಂದರೆ ಮತ್ತೆ ಬರೋದಿಲ್ಲ. ನಾವು ನೋಡ್ಕೊಂಡಿಲ್ಲ ಅಂದರೆ ಮತ್ತೆ ಮತ್ತೆ ಅದು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಅವಾಗವಾಗ ನಾವು ಈ ದಾಸವಾಳ ಗಿಡದಲ್ಲಿ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಇದೂ ಅಷ್ಟೇ ನೋಡಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಚಿಗುರು ಬಂದು ಮೊಗ್ಗುನೂ ಸಹ ಸ್ಟಾರ್ಟ್ ಆಗಿದೆ. ಅಂದರೆ ಇದು ಕಟಿಂಗಿಂದ ಬೆಳೆಸಿರೋ ಅಂಥದ್ದು ನಾನು. ಅದು ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಮೊಗ್ಗುನು ನೋಡಿ, ಎಷ್ಟೊಂದು ಮೊಗ್ಗೆಲ್ಲನೂ ಸಹ ಆಗಿದೆ. ಇದು ಅಷ್ಟೇ, ಅಂದರೆ ಆರೆಂಜ್ ಕಲರು ಡಬಲ್ ಪೆಟಲು ಇದು. ಈ ಎಳ್ಳು ಮತ್ತು ಸಾಸಿವೆ ಮತ್ತು ಸೋಯಾಬೀನು ಇವು ಮೂರರಲ್ಲೂ ಸಹ ಗಿಡಗಳಿಗೆ ಒಳ್ಳೆ ಎನರ್ಜಿ ಸಿಕ್ದಂಗೂ ಸಹ ಆಗುತ್ತೆ. ಇದರಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಳ್ಳೆ ಎನರ್ಜಿ ಸಹ ಬರುತ್ತೆ. ನೋಡಿ, ಎಲ್ಲ ಗಿಡಗಳಿಗೂ ಸಹ ಒಂದೊಂದು ಇಡಿ ಹಾಕಿದ್ರೂ ಸಾಕು. ನೀವು ಅದರಲ್ಲಿ ಗುಂಡಿ ಥರ ತೋಡ್ಬಿಟ್ಟು ಅದರಲ್ಲಿ ಹಾಕಿದ್ರೂ ಮಣ್ಣು ಮುಚ್ಚಿದ್ರೂ ಆಗುತ್ತೆ. ಇಲ್ಲಾಂದರೆ ಈ ಥರ ಸುತ್ತು ಹಿಂಗೆ ಉದುರಿಸ್ಬಿಟ್ಟು ನೀವು ಆ ಕೈನಲ್ಲಿ ಈ ಥರ ಮಣ್ಣು ಮಿಕ್ಸ್ ಮಾಡಿದ್ರೂ ಸಹ ಆಗುತ್ತೆ. ನೋಡಿ, ಇದೂ ಅಷ್ಟೇ ನೋಡಿ, ಅದು ಎಷ್ಟು ಚಿಕ್ಕ ಗಿಡ, ಅದರಲ್ಲೂ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಇಷ್ಟೆಲ್ಲ ಮೊಗ್ಗೆಲ್ಲ ಬರೋದಕ್ಕೆ ನಾವು ಕೇರ್ ಮಾಡೋದ್ರ ಮೇಲೆ ಅವು ಡಿಪೆಂಡ್ ಆಗಿರ್ತವೆ ಅಷ್ಟೇ. ನಾವು ಅದನ್ನು ಚೆನ್ನಾಗಿ ನೋಡ್ಕೊಂಡಂಗೆಲ್ಲ ನಮಗೂ ಅದರಿಂದ ಹೆಚ್ಚಾಗಿ ಫಲ ಅನ್ನೋದು ಸಿಗುತ್ತೆ. ಯಾವುದೇ ಕಾರಣಕ್ಕೂ ಈ ಮಳೆಗಾಲದಲ್ಲಿ ಮಾತ್ರ ಲಿಕ್ವಿಡ್ ಅಂತೂ ಕೊಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಡ್ರೈ ಆಗಿರೋಂತಹ ಗೊಬ್ಬರನೇ ಕೊಡಿ. ಲಿಕ್ವಿಡ್ ಕೊಡ್ತು ಅಂದರೂ ನಾವು ಕೊಟ್ಟಿದ್ದು ವೇಸ್ಟ್ ಆಗೋಗ್ಬಿಡುತ್ತೆ. ಎಲ್ಲಿ ಯಾಕೆ ಅಂತಂದರೆ ಮಳೆ ಹೋದಾಗ ಎಲ್ಲ ಅದು ಹೊಲ್ಟೋಗುತ್ತೆ. ನಿಮ್ಮ ಮಳೆ ನೀರು ಬಿದ್ದು ಎಲ್ಲ ಹೊಲ್ಟೋಗುತ್ತೆ, ಏನೂ ಇರೋದಿಲ್ಲ ಗಿಡಗಳಿಗೆ. ನಾವು ಈ ಥರ ಡ್ರೈ ಆಗಿರೋಂತಹ ಗೊಬ್ಬರ ಕೊಟ್ಟರೆ ಮಾತ್ರ ಆ ಗಿಡಗಳಿಗೆ ಸಿಗೋ ಅಂಥದ್ದು. ಹಾಗಾಗಿ ನಾನು ಯಾವುದೇ ಲಿಕ್ವಿಡ್ ಎಲ್ಲ ಕೊಡ್ತಾ ಇಲ್ಲ, ಡ್ರೈ ಆಗಿರೋಂಥ ಗೊಬ್ಬರ ಮಾತ್ರ ಕೊಡ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ಲಿಕ್ವಿಡ್ ಮುಖಾಂತರನೂ ಸಹ ನಾವು ಮಾಡಿ ಕೊಡ್ಬೋದು. ಯಾಕೆಂದರೆ ಇವಾಗ ನಾವು ಕೊಟ್ಟು ವೇಸ್ಟ್ ಅಲ್ಲ. ಹಾಗಾಗಿ ನಾನು ಇದನ್ನೇನು ಲಿಕ್ವಿಡ್ ಮಾಡೋಕ್ಕಿಂತ ನಾನು ಹಾಕಿಲ್ಲ, ಹಂಗೆ ಡ್ರೈ ಆಗಿರೋ ಅಂಥದ್ದನ್ನೇ ಹಾಕ್ತಾ ಇದ್ದೀನಿ. ಅದರಲ್ಲಿ ಒಂದು ನಿಂಬೆ ಗಿಡ ಮುರಿದೋಗಿತ್ತು, ಅದನ್ನು ಹಂಗೆ ಕಟ್ಟಿಂಗ್ ನೆಟ್ಟಿದ್ದೀನಿ. ಚಿಗುರಿದ್ರೆ ಚಿಗುರಲಿ, ಇಲ್ಲಾಂದರೆ ಹೋಗಲಿ ಅಂತ ಸುಮ್ಮನೆ ನೆಟ್ಟಿದ್ದೀನಿ. ಸುಮ್ಮನೆ ಯಾಕೆ ಬಿಸಾಕಬೇಕು, ಬಿಸಾಕೋ ಬದಲು ಎಲ್ಲೋ ಒಂದು ಕಡೆ ಆ ಥರ ನೆಟ್ಟರೆ ಅದು ಬಂತು ಅಂದರೆ ನಮ್ಮ ಅದೃಷ್ಟ ಅಲ್ವಾ. ಹಾಗಾಗಿ ನಾನು ಯಾವುದನ್ನು ಸಾಮಾನ್ಯ ಬಿಸಾಕೋದಿಲ್ಲ, ಸುಮ್ಮನೆ ಎಲ್ಲೋ ಒಂದು ಕಡೆ ಸಿಗಿಸಿರ್ತೀನಿ, ಆದರೂ ಅದು ಚೆನ್ನಾಗಿ ಚಿಗುರ್ಕೊ ಬಂದಿರುತ್ತೆ. ಈ ದಾಸವಾಳ ಗಿಡ ಪಿಂಕು ಮತ್ತು ವೈಟು, ಅಂದರೆ ಡಬಲ್ ಪೆಟಲು, ತುಂಬ ಚೆನ್ನಾಗಿದೆ ಇದು ಕಲ್ಲರು. ಈ ಗಿಡ ಇತ್ತು ಫಸ್ಟೇ ನನ್ನ ಗಾರ್ಡನಲ್ಲಿ, ಅದು ಹೋಯ್ತು. ಅಂದರೆ ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆನೇ ಇತ್ತು, ಅದು ಹೋಯ್ತು. ಹಂಗಾಗಿ ಈ ಕಲ್ಲರ್ಗೋಸ್ಕರ ನಾನು ತುಂಬ ನರ್ಸರಿನಲ್ಲಿ ಹುಡುಕಿ ಆ ಕಲ್ಲರ್ ತಗೊಬಂದಿದ್ದೀನಿ. ನೋಡಿ, ಇದು ಅಷ್ಟೇ, ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಆಗಿದೆ. ಅದರಲ್ಲೂ ನಾವು ಎಳ್ಳು ಬಳಸಿರೋದ್ರಿಂದ ಎಳ್ಳಲ್ಲಿ ಹೆಚ್ಚು ಕ್ಯಾಲ್ಶಿಯಂ ಇರೋ ಕಾರಣ ಗಿಡಗಳಿಗೆ ತುಂಬ ಚೆನ್ನಾಗಿ ಕ್ಯಾಲ್ಶಿಯಂ ಎಲ್ಲ ಸಿಕ್ಕಿದಾಗ ಅದು ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಈಗ ಮನುಷ್ಯರಿಗೆ ಹೆಂಗೆ ಕ್ಯಾಲ್ಶಿಯಂ ಬೇಕು ಅಂತ ನಾವು ಎಳ್ಳು ಎಲ್ಲ ತಿಂತೀವಿ ನೋಡಿ, ಗಿಡಗಳಿಗೂ ಹಂಗೇನೆ ಕ್ಯಾಲ್ಶಿಯಂ ಇದ್ರೇ ಅವು ಚೆನ್ನಾಗಿ ಚಿಗುರೆಲ್ಲ ಬರೋದು. ನೋಡಿ, ಅದು ಚಿಕ್ಕದು ಗಿಡ, ಅದು ಹೋಯ್ತೇನೋ ಅಂತ ಅಂದ್ಕೊಂಡೆ. ನೋಡಿ, ಚಿಗುರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಗಿಡ ಸತ್ತೇ ಹೋಯ್ತು ಅಂತ ನಾವು ಅನ್ಕೊಳೋವಾಗ ಈ ಥರ ಚಿಗುರು ಬಂದಾಗ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.